ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನ EVS environmental ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಮಾಡೆಲ್ ಕ್ವೆಶನ್ ಪೇಪರ್ನ ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಈ ವಿಡಿಯೋ ಬಂದು ನಾನು ಒನ್ ಡೇ ಎಗೋ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ, ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಸೊ ಅದರಲ್ಲಿ ನಾನು ಕೇವಲ 15 ಪ್ರಶ್ನೆಗಳನ್ನು ಮಾತ್ರ ಸಾಲ್ವ್ ಮಾಡಿದ್ದೆ. ಸೊ ಮುಂದಿನ 15 ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಸಾಲ್ವ್ ಮಾಡ್ತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ಕೂಡ ನಿಮಗೆ ಮುಂದೆ ಬರುವಂತಹ TET ಆಗಿರ್ಬೋದು, HSTR ಹಾಗೆಯೇ GPSTR ಪರೀಕ್ಷೆಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, because ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನು ಈ ಒಂದು ಪ್ರಶ್ನೆ ಪತ್ರಿಕೆ ಒಳಗೊಂಡಿರುತ್ತೆ. ಹಾಗಾಗಿ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ. ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವಂತಹ ಕಣದಂಗಳ ಯಾವುದು ಅಂತ ಕೇಳಿದ್ದಾರೆ. ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವಂತಹ ಒಂದು ಕಣದಂಗಳ ಯಾವುದು ಅಂತ. Option A chloroplast, option B mitochondria, option C chlorophyll, option E lysosome ಅಂತ, ಲೈವೋಸೋಮ್ ಅಂತ ಆ್ಯಕ್ಚುಲಿ ಲೈಸೋಸೋಮ್ ಅಂತ ಕೊಟ್ಟಿದ್ದಾರೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾದ ಉತ್ತರ ಇದಕ್ಕೆ? ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವಂತಹ ಒಂದು ಕಣದಂಗಳ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎ ಕ್ಲೋರೋಪ್ಲಾಸ್ಟ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಈ ಒಂದು ಕ್ಲೋರೋಪ್ಲಾಸ್ಟ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಏನಾಗುತ್ತೆ, ಸೂರ್ಯನಿಂದ ಶಕ್ತಿಯನ್ನು ಹೀರಿಕೊಳ್ಳುವಂತಹ ಒಂದು ಕ್ಲೋರೋಫಿಲ್ಲನ್ನು ನಾವು ಕನ್ನಡದಲ್ಲಿ ಏನು ಪತ್ರಹರಿತು ಅಂತ ಹೇಳಿ ಕರಿತೀವಲ್ಲ. ಸೊ ಈ ಒಂದು ಕ್ಲೋರೋಫಿಲ್ ಇರೋದು ಕ್ಲೋರೋಪ್ಲಾಸ್ಟ್ಗಳಲ್ಲಿ. ಸೊ 1817ರಲ್ಲಿ ಏನಾಗುತ್ತೆ, ಕ್ಲೋರೋಫಿಲ್ಲನ್ನು ವಿಜ್ಞಾನಿಗಳು ಸಂಶ್ಲೇಷಣೆ ಮಾಡ್ತಾರೆ. 1865ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ಕ್ಲೋರೋಫಿಲ್ ಕ್ಲೋರೋಪ್ಲಾಸ್ಟ್ಗಳಲ್ಲಿ ಹರಡ್ಕೊಂಡಿರೋದನ್ನು ವಿಜ್ಞಾನಿಗಳು ಪತ್ತೆ ಹಚ್ತಾರೆ. ಸೊ ಕ್ಲೋರೋಪ್ಲಾಸ್ಟ್ಗಳೇನಿದ್ದಾವೆ 2ರಿಂದ 10 ಮೈಕ್ರೋಮೀಟರ್ ಉದ್ದವಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವಂತಹ ಕಣದಂಗಳಂತ ಬಂದಾಗ ಕ್ಲೋರೋಪ್ಲಾಸ್ಟ್ ಅನ್ನೋದು ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಇನ್ನು ಮುಂದುವರೆದಂತೆ ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. ಎರಡನೇ ಪ್ರಶ್ನೆ ಅಂದರೆ 17ನೇ ಪ್ರಶ್ನೆ, ಗಾಳಿಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತಹ ಅನಿಲ ಯಾವುದು ಅಂತ ಕೇಳಿದ್ದಾರೆ. ನಾವು ಉಸಿರಾಡ್ತಕ್ಕಂತಹ ಗಾಳಿ ಏನಿದೆಲ್ಲ, ಸೊ ಗಾಳಿ, ಈ ಒಂದು ಗಾಳಿಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತಹ ಅನಿಲ ಯಾವುದು ಅಂತ ಆಪ್ಷನ್ಸ್ನ ನೋಡಿದ್ರೆ ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್, ಹೀಲಿಯಂ, ಸಾರಜನಕ ಅಂತ ಇದೆ. ಯಾವ ಪ್ರಮಾಣ ಜಾಸ್ತಿ ಇದೆ ಹಾಗಾದರೆ? ಎಸ್, ನಿಮ್ಮ ಆಯ್ಕೆ ಸರಿಯಾಗಿದೆ. ಆಪ್ಷನ್ 4 ಸಾರಜನಕ ಸರಿಯಾದ ಉತ್ತರ ಆಗಿರುತ್ತೆ. ಸೊ ಗಾಳಿಯಲ್ಲಿ ಇರುವಂತಹ ಪ್ರಮುಖ ಅನಿಲಗಳ ಶೇಕಡವಾರು ಪ್ರಮಾಣ ಎಷ್ಟು ಅಂತ ಹೇಳಿದ್ರೆ ಆಮ್ಲಜನಕ ಬಂದು 21% ಇರುತ್ತೆ, ಆಯಿತಾ? ಆಮ್ಲಜನಕ 21% ಇರುತ್ತೆ. ಆರ್ಗಾನ್ ಬಂದು 0.9% ಇರುತ್ತೆ. ಇಂಗಾಲದ ಡೈಆಕ್ಸೈಡ್ ಎಷ್ಟಿರುತ್ತೆ? 0.03%. ಸೊ ಹಾಗಾಗಿ ಗಾಳಿಯಲ್ಲಿ ಅಂದರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತಹ ಅನಿಲ ಬಂದು ಸಾರಜನಕ ಎಷ್ಟಿರುತ್ತೆ? 78% ಇರುತ್ತೆ, 78%. ಸೊ ಈ ಒಂದು ಪ್ರಶ್ನೆಗೆ ಉತ್ತರ ಸಾರಜನಕ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, 18ನೇ ಪ್ರಶ್ನೆ, ಎಲೆಗಳಿಂದ ಹುಟ್ಟುವಂತಹ ಒಂದು ಸಸಿ ಯಾವುದು ಅಂತ ಕೇಳಿದ್ದಾರೆ. ಎಲೆಗಳಿಂದ ಹುಟ್ಟುವಂತಹ ಸಸಿ ಯಾವುದು ಹಾಗಾದರೆ? ಸೊ ನೋಡಿ, ಆಯ್ಕೆಗಳೇನು ಕೊಟ್ಟಿದ್ದಾರೆ, ಟೈಲೋಫೈಟ್ಸ್, ಹಾಗೆಯೇ ಬ್ರಯೋಫೈಲಮ್, ಟೆರಿಟೋಫೈಟಾ, ಬ್ರಯೋಫೈಟ್ಸ್ ಅಂತ ಕೊಟ್ಟಿದ್ದಾರೆ. ಬ್ರಯೋಫೈಲಮ್ ಬೇರೆ, ಬ್ರಯೋಫೈಟ್ಸ್ ಬೇರೆ ಅಲ್ಲ. ಸೊ ಇಲ್ಲಿ ಏನಿರ್ಬೋದು ಹಾಗಾದರೆ ಆನ್ಸರು? ಎಲೆಗಳಿಂದ ಹುಟ್ಟುವಂತಹ ಒಂದು ಸಸಿ ಯಾವುದು? ಬೀಜದಿಂದ ಹುಟ್ಟುವಂತಹ ಸಸಿಯನ್ನು ಕೇಳಿದ್ದೀವಿ. ಎಲೆಗಳಿಂದ ಹುಟ್ಟುವಂತಹ ಸಸಿ ಅಂತ ಬಂದಾಗ ಆಪ್ಷನ್ 2 ಬ್ರಯೋಫೈಲಮ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಈ ಬ್ರಯೋಫೈಲಮ್ ಅಂತಕ್ಕಂಥದ್ದು ಏನಿದೆ, ಎಲೆಯಿಂದ ಹುಟ್ಟುವಂತಹ ಒಂದು ಸಸಿ ಆಗಿರುತ್ತೆ. ಈ ಒಂದು ಬ್ರಯೋಫೈಲಮ್ ಸಸಿ ಅಥವಾ ಸಸ್ಯ ಏನಿದೆ, ಇದು ಕ್ರುಸೇಲಿಯಾ ಅನ್ನುವಂತಹ, ಕ್ರಸುಲೇಸಿಯಾ ಅನ್ನುವಂತಹ ಒಂದು ಕುಟುಂಬಕ್ಕೆ ಸೇರಿದ ಸಸ್ಯವರ್ಗಗಳಾಗಿರುತ್ತೆ. ಬ್ರಯೋಫೈಲಮ್ ಅಂತಕ್ಕಂಥದ್ದು ಕ್ರಸುಲೇಸಿಯಾ, ಮರ್ತ್ಕೋಬೇಡಿ, ಕ್ರಸುಲೇಸಿಯಾ ಕುಟುಂಬಕ್ಕೆ ಸೇರಿದಂತಹ ಒಂದು ಸಸ್ಯವರ್ಗ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಆಪ್ಷನ್ 2 ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 19ನೇ ಪ್ರಶ್ನೆ ನೋಡಿ. ಕಾರ್ಬೋಹೈಡ್ರೇಟ್ಗಳಿಗಿಂತ ಹೆಚ್ಚು ಶಕ್ತಿಯನ್ನು ಒದಗಿಸುವ ಆಹಾರದ ಘಟಕ ಯಾವುದು ಅಂತ ಕೇಳಿದ್ದಾರೆ. ಸೊ ಕಾರ್ಬೋಹೈಡ್ರೇಟ್ಗಿಂತ ಹೆಚ್ಚಿನ ಮಟ್ಟದ ಶಕ್ತಿಯನ್ನು ಒದಗಿಸುವಂತಹ ಆಹಾರದ ಘಟಕ ಯಾವ್ದು ಹಾಗಾದರೆ? ನೋಡಿ ಇಲ್ಲಿ ಆಪ್ಷನ್ 1 ಲಿಪಿಡ್ಗಳು, ಆಪ್ಷನ್ 2 ಪ್ರೋಟೀನ್ಗಳು, ಆಪ್ಷನ್ 3 ಜೀವಸತ್ವಗಳು, ಆಪ್ಷನ್ 4 ಲವಣಾಂಶಗಳು ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ನಿಮ್ಮ ಪ್ರಕಾರ? ಆನ್ಸರ್ನ ನೀವು ಗೆಸ್ ಮಾಡಿ ಆಗಿದೆ ಅಂತ ಭಾವಿಸ್ತಾ ಆನ್ಸರ್ನ ಹೇಳ್ತೀನಿ. ಆಪ್ಷನ್ 1 ಲಿಪಿಡ್ಗಳು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಕಾರ್ಬೋಹೈಡ್ರೇಟ್ಗಿಂತ ಜಾಸ್ತಿ ಶಕ್ತಿಯನ್ನು ಒದಗಿಸುವಂತಹ ಒಂದು ಆಹಾರದ ಘಟಕ ಲಿಪಿಡ್ಗಳಾಗಿರುತ್ತೆ. ಸೊ ಆಹಾರದ ಒಂದು ಶಕ್ತಿಯನ್ನು ಯಾವುದರಿಂದ ಅಳೀತಾರೆ? ಕಿಲೋ ಜೌಲ್ಗಳಿಂದ ಅಳಿತಾರಲ್ವಾ. ಸೊ ಬೇರೆ ಬೇರೆ ಆಹಾರ ಘಟಕಗಳು ಒದಗಿಸ್ತಕ್ಕಂತಹ ಒಂದು ಶಕ್ತಿಯ ಪ್ರಮಾಣವನ್ನು ನಾವು ಈ ರೀತಿಯಾಗಿ ಹೇಳ್ತಾ ಹೋಗ್ಬೋದು. ಲಿಪಿಡ್ ಅಂತ ಹೇಳಿದ್ರೆ ಕೊಬ್ಬು, ಎಣ್ಣೆ ಇತ್ಯಾದಿಗಳಾಗಿರುತ್ತೆ. ಇದು 37 ಕಿಲೋ ಜೌಲ್ ಅಥವಾ ಗ್ರಾಮ್. ಪ್ರೋಟೀನ್ಗಳು ಬಂದು 17 ಕಿಲೋ ಜೌಲ್ ಪರ್ ಗ್ರಾಮ್. ಕಾರ್ಬೋಹೈಡ್ರೇಟ್ಗಳು 16 ಕಿಲೋ ಜೌಲ್ ಪರ್ ಗ್ರಾಮ್ ಇರುತ್ತೆ. ಸೊ ಹಾಗಾಗಿ ಇದಕ್ಕೆಲ್ಲದಕ್ಕೂ ಕಂಪೇರ್ ಮಾಡಿದಾಗ, ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಎಲ್ಲದಕ್ಕೂ ಕಂಪೇರ್ ಮಾಡಿದಾಗ ಲಿಪಿಡ್ ಜಾಸ್ತಿ ಇರೋದ್ರಿಂದ ಈ ಒಂದು ಪ್ರಶ್ನೆಗೆ ಲಿಪಿಡ್ಗಳು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಆಯಿತಾ? ನೆಕ್ಸ್ಟ್ 20ನೇ ಒಂದು ಪ್ರಶ್ನೆ ನೋಡಿ. ಪ್ರಚೋದನೆಗೆ ಪ್ರತಿಕ್ರಿಯೆ ನೀಡುವಂತಹ ಹೂವು ಯಾವುದು ಅಂತ ಕೇಳಿದ್ದಾರೆ. ಸೊ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಹೇಳ್ತೀವಲ್ಲ, ಸೊ ಇಲ್ಲಿ ಯಾವ ಹೂವು ಪ್ರಚೋದನೆಗೆ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋಂಥ ಪ್ರಶ್ನೆ. ಆಪ್ಷನ್ಸ್ನ ನೋಡಿ, ಚೆಂಡು ಹೂವು, ಸೇವಂತಿಗೆ, ಮಲ್ಲಿಗೆ, ಸೂರ್ಯಕಾಂತಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಆಪ್ಷನ್ 4 ಸೂರ್ಯಕಾಂತಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೂರ್ಯನ ಕಿರಣಗಳು ಬೀಳುವಂತಹ ದಿಕ್ಕಿನ ಕಡೆಗೆ ಸೂರ್ಯಕಾಂತಿ ಹೂವು ಏನು ಮಾಡುತ್ತೆ? ತನ್ನ ಮುಖವನ್ನು ವಾಲಿಸುತ್ತೆ. ಇದನ್ನ ಏನಂತ ಕರೀತಾರೆ ಅಂತ ಹೇಳಿದ್ರೆ ಹೀಲಿಯೋಟ್ರಾಪಿಸಮ್ ಅಂತ ಹೇಳಿ ಕರೀತಾರೆ. ಆಯ್ತಾ? ಸೂರ್ಯನ ಕಿರಣ ಎಲ್ಲಿ ಬೀಳುತ್ತೆ, ಯಾವ ಕಡೆ ಬೀಳುತ್ತೆ, ಆ ಕಡೆಗೆ ಸೂರ್ಯಕಾಂತಿ ಹೂವು ಅದರ ಒಂದು ಮುಖವನ್ನು ವಾಲ್ಸಿರುತ್ತೆ. ಸೊ ಇದನ್ನು ಹೀಲಿಯೋಟ್ರಾಪಿಸಮ್ ಅಂತ ಹೇಳಿ ಕರೆಯುವಂಥದ್ದು. ಸೊ ಪ್ರಚೋದನೆಗೆ ಪ್ರತಿಕ್ರಿಯೆ ನೀಡುವಂತಹ ಹೂವು ಯಾವುದು ಹಾಗಾದರೆ? ಸೂರ್ಯಕಾಂತಿ. ಮುಂದಿನ ಒಂದು ಪ್ರಶ್ನೆ, 21ನೇ ಪ್ರಶ್ನೆ ನೋಡಿ ಇಲ್ಲಿ. ಭಾರತದ ಹಸಿರು ಕ್ರಾಂತಿಯ ಜನಕ ಎಂದು ಕರೆಯಲ್ಪಡುವ ಭಾರತೀಯ ಕೃಷಿ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಸೊ ಹಸಿರು ಕ್ರಾಂತಿಯ ಪಿತಾಮಹ ಅಥವಾ ಹಸಿರು ಕ್ರಾಂತಿಯ ಜನಕ ಅಂತ ಯಾರನ್ನ ಕರೀತಾರೆ ಅನ್ನೋದು ಪ್ರಶ್ನೆ, ಆಯಿತಾ? ಸೊ ಇದಕ್ಕೆ ಏನಂತ ಆಪ್ಷನ್ಸ್ನ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. BGL Swami, MS Swaminathan, Har Govind Khorana, M Mariswamy ಅಂತ ಕೊಟ್ಟಿದ್ದಾರೆ ಆಯ್ಕೆಗಳನ್ನ. ಇದು ತುಂಬಾ ಈಸಿ ಪ್ರಶ್ನೆ, ಎಕನಾಮಿಕ್ಸ್ ಓದಿರೋರ್ಗೂ ಕೂಡ ಗೊತ್ತಿರುತ್ತೆ. ಎಕನಾಮಿಕ್ಸಲ್ಲಿ ಬರುತ್ತೆ ಇದೆಲ್ಲವೂ ಕೂಡ, ಹಸಿರು ಕ್ರಾಂತಿ ಆಮೇಲೆ ಕ್ಷೀರ ಕ್ರಾಂತಿ ಇದೆಲ್ಲ ಕೂಡ ಬರುತ್ತಲ್ಲ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದರೆ, ಯಾರನ್ನ ಭಾರತದ ಹಸಿರು ಕ್ರಾಂತಿಯ ಜನಕ ಅಥವಾ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಕರೀತಾರೆ ಅಂದರೆ ಆಪ್ಷನ್ 2 MS Swaminathan ಅವರನ್ನು ಹಸಿರು ಕ್ರಾಂತಿಯ ಪಿತಾಮಹ ಅಂತ ಹೇಳಿ ಕರೀತಾರೆ. ಸೊ ಇವ್ರ ಬಗ್ಗೆ ಹೇಳಬೇಕಂತಂದರೆ ಹೆಚ್ಚು ಇಳುವರಿ ಕೊಡ್ತಕ್ಕಂತಹ ಬೀಜಗಳಾಗಿರ್ಬೋದು, ಹಾಗೆಯೇ ಹೆಚ್ಚಿನ ಒಂದು ರಸಗೊಬ್ಬರ ಮತ್ತು ನೀರಾವರಿ, ಇವುಗಳ ಸಂಯುಕ್ತ ಪರಿಣಾಮವನ್ನು ನಾವು ಹಸಿರು ಕ್ರಾಂತಿ ಅಂತ ಹೇಳಿ ಕರಿತೀವಿ ಅಲ್ವಾ. ಸೊ ಹೈಬ್ರಿಡ್ ಗೋಧಿಯನ್ನು ಡಾಕ್ಟರ್ ಬೋರ್ಲಾಗ್ರವರು 1963ರಲ್ಲಿ ಪರಿಚಯಿಸ್ತಾರೆ. ಇನ್ನು ಡಾಕ್ಟರ್ ಸ್ವಾಮಿನಾಥನ್ ಭಾರತದಲ್ಲಿ ಹಸಿರು ಕ್ರಾಂತಿಯನ್ನು ಒಂದು ಆಂದೋಲನದ ರೂಪದಲ್ಲಿ ಮುನ್ನಡೆಸ್ಕೊಂಡು ಹೋಗ್ತಾರೆ. ಯಾರು? ಡಾಕ್ಟರ್ ಸ್ವಾಮಿನಾಥನ್ ರವರು. ಸೊ ಹಸಿರು ಕ್ರಾಂತಿಯ ಮುಖಾಂತರ ಭಾರತದ ಹೆಚ್ಚು ಹೆಚ್ಚು ಉತ್ಪನ್ನಗಳನ್ನು ಕಾಣೋ ಹಾಗೆ ಆಗತ್ತೆ. ಸೊ ಹಾಗಾಗಿ ಡಾಕ್ಟರ್ MS Swaminathan ರವರನ್ನ ಏನಂತ ಹೇಳಿ ಕರಿತೀವಿ? ಭಾರತದ ಹಸಿರು ಕ್ರಾಂತಿಯ ಜನಕ ಅಥವಾ ಪಿತಾಮಹ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, 22ನೇ ಪ್ರಶ್ನೆ. ಹಲವಾರು ವರ್ಷಗಳ ಕಾಲ ಬದುಕುವಂತಹ ಸಸ್ಯಗಳನ್ನು ಗುರುತಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಹಲವಾರು ವರ್ಷಗಳ ಕಾಲ ಬದುಕ್ತಕ್ಕಂತಹ ಸಸ್ಯಗಳನ್ನು ಏನಂತ ಹೇಳಿ ಕರಿತೀವಿ ಅಂತ ಆಪ್ಷನ್ಸ್ನ ನೋಡೋದಾದರೆ ವಾರ್ಷಿಕ, ದ್ವೈವಾರ್ಷಿಕ, ಬಹುವಾರ್ಷಿಕ, ಏಕವಾರ್ಷಿಕ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಆಪ್ಷನ್ 1, 2, 3, 4 ಸರಿಯಾಗಿರುವಂತಹ ಉತ್ತರ ಆಪ್ಷನ್ 3 ಬಹುವಾರ್ಷಿಕ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಯಾಕೆ ಬಹುವಾರ್ಷಿಕ ಅಂದರೆ ಜಿಂಜಿಬರೇಸಿ ಅನ್ನುವಂತಹ ಕುಟುಂಬಕ್ಕೆ ಸೇರಿದಂತಹ ಏಕದಳ ಪಂಗಡದ ಏಲಕ್ಕಿ ಬಹುವಾರ್ಷಿಕ ಸಸ್ಯಗಳ ಒಂದು ಉದಾಹರಣೆ ಆಗುತ್ತೆ, ಒಂದು ಗುಂಪಿಗೆ ಉದಾಹರಣೆ. ಸೊ ನಿಮಗೆ ನೆಕ್ಸ್ಟ್ ಕೇಳಿದ್ರು ಕೇಳ್ಬೋದು, ಏಕದಳ ಪಂಗಡದ ಏಲಕ್ಕಿ ಯಾವ ಕುಟುಂಬಕ್ಕೆ ಸೇರಿದಂತಹ ಒಂದು ಬೆಳೆ ಅಂತಂದರೆ ಜಿಂಜಿಬರೇಸಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ, ಆಯ್ತಾ. ಸೊ ಸೂರ್ಯಕಾಂತಿಯು ಕೂಡ ಆಸ್ಪರೇಸಿ ಅನ್ನುವಂತಹ ಕುಟುಂಬಕ್ಕೆ ಸೇರಿದ ಏಕವಾರ್ಷಿಕ ಸಸ್ಯಕ್ಕೆ ಒಂದು ಉದಾಹರಣೆ. ಸೊ ಇಲ್ಲಿ ಹಲವಾರು ವರ್ಷಗಳ ಕಾಲ ಬದುಕ್ತಕ್ಕಂತಹ ಸಸ್ಯಗಳನ್ನು ಗುರುತಿಸಿ ಅಂದರೆ ಬಹುವಾರ್ಷಿಕ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡೋದಾದ್ರೆ 23ನೇ ಪ್ರಶ್ನೆ ನೋಡಿ ಇಲ್ಲಿ, ಒಂದೇ ಜಮೀನಿನಲ್ಲಿ ಒಂದೇ ಋತುವಿನಲ್ಲಿ ಎರಡು ಅಥವಾ ಹೆಚ್ಚು ಬೆಳೆಗಳನ್ನು ಬೆಳೆಯೋದಕ್ಕೆ ಏನಂತ ಹೇಳಿ ಕರೀತಾರೆ? ಸೊ ಒಂದೇ ಜಮೀನಿನಲ್ಲಿ ಒಂದೇ ಋತುವಿನಲ್ಲಿ, ಅಂದರೆ ಮಳೆಗಾಲದಲ್ಲಿ ಆಗಿರ್ಬೋದು ಅಥವಾ ಬೇಸಿಗೆಗಾಲದಲ್ಲಿ ಆಗಿರ್ಬೋದು, ಚಳಿಗಾಲ, ಸೊ ಒಂದೇ ಋತುವಿನಲ್ಲಿ ಬೆಳೀತಕ್ಕಂತಹ ಎರಡು ಅಥವಾ ಹೆಚ್ಚು ಬೆಳೆಗಳನ್ನು ಬೆಳೆಯೋದಕ್ಕೆ ಏನಂತ ಹೇಳಿ ಕರಿತೀವಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಯ್ಕೆಗಳನ್ನು ನೋಡೋದಾದ್ರೆ ಸರದಿ ಬೆಳೆ, ಜೈವಿಕ ಬೆಳೆ, ಸಾವಯವ ಬೆಳೆ, ಮಿಶ್ರ ಬೆಳೆ ಅಂತ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಏನಿರ್ಬೋದು ಹಾಗಾದರೆ ನಾವು ಒಂದೇ ಜಮೀನಿನಲ್ಲಿ ಒಂದೇ ಟೈಮಲ್ಲಿ ಒಂದೇ ಋತುವಿನಲ್ಲಿ ಎರಡರಿಂದ ಮೂರು ಬೆಳೆಗಳನ್ನ ಬೆಳೆಯೋದಕ್ಕೆ ಏನಂತ ಹೇಳಿ ಕರಿತೀವಿ ಹಾಗಾದ್ರೆ? ಎಸ್, ಆಪ್ಷನ್ 4 ಮಿಶ್ರ ಬೆಳೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಮಿಶ್ರ ಬೆಳೆಯಿಂದ ಭೂಮಿಯ ಒಂದು ಫಲವತ್ತತೆ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಒಂದೇ ಜಮೀನಿನಲ್ಲಿ ಒಂದೇ ಋತುವಿನಲ್ಲಿ ಎರಡಕ್ಕಿಂತ ಹೆಚ್ಚು ಬೆಳೆಗಳನ್ನ ಬೆಳೀತಾ ಹೋಗ್ತಾರೆ. ಮುಂದಿನ ಒಂದು ಪ್ರಶ್ನೆ 24ನೇ ಪ್ರಶ್ನೆನ ನೋಡಿ. ಪ್ರಾಣಿಜನ್ಯ ನಾರನ್ನ ಗುರುತಿಸಿ ಅಂತ ಇದೆ. ಪ್ರಾಣಿಜನ್ಯ ನಾರು ಏನಿರ್ಬೋದು ಹಾಗಾದ್ರೆ? ಪ್ರಾಣಿಜನ್ಯ ನಾರು ಅಂತ ಬಂದಾಗ ಏನಾಗುತ್ತೆ ಆನ್ಸರು? ಆಪ್ಷನ್ಸ್ನ ನೋಡೋದಾದ್ರೆ ಆಪ್ಷನ್ 1 ರೇಷ್ಮೆ, ಆಪ್ಷನ್ 2 ಹತ್ತಿ, ಆಪ್ಷನ್ 3 ಲಿನೆನ್, ಆಪ್ಷನ್ 4 ರೇಯಾನ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪ ಹಾಗಾದ್ರೆ? ಎಸ್, ಆಪ್ಷನ್ 1 ರೇಷ್ಮೆ ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ರೇಷ್ಮೆ ಮೂಲತಃ ಬೇರೆ ಬೇರೆ ಕೀಟಗಳು ಸ್ರವಿಸ್ತಕ್ಕಂತಹ ಒಂದು ಪ್ರೋಟೀನ್ ಆಗಿರುತ್ತೆ. ಆದರೆ ಮಲ್ಬೆರಿ ರೇಷ್ಮೆ ಹುಳು ಬಾಂಬಿಕ್ಸ್ ಮೋರಿ ಸ್ರವಿಸುವಂತಹ ಈ ನಾರು ಹೆಚ್ಚು ಉತ್ತಮವಾಗಿರುವಂಥದ್ದು. ಸೊ ಬಟ್ಟೆ ಉದ್ಯಮದಲ್ಲಿ ಕೂಡ ಇದು ಬಹಳನೇ ಉಪಯುಕ್ತವಾಗಿರುವಂಥದ್ದು. ಸೊ ಹಾಗಾಗಿ ಪ್ರಾಣಿಜನ್ಯ ನಾರನ್ನು ಗುರುತಿಸಿ ಅಂತ ಬಂದಾಗ ಆಪ್ಷನ್ 1 ರೇಷ್ಮೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 25ನೇ ಪ್ರಶ್ನೆ ನೋಡಿ. ಸರ್ಕಾರಿ ಸ್ಟಾಂಪ್ ಪೇಪರ್ ಮತ್ತು ನೋಟ್ಗಳನ್ನು ಮುದ್ರಿಸಲು ಅಗತ್ಯವಿರುವಂತಹ ರೇಯಾನ್ ತಯಾರಿಸಲು ಯಾವುದನ್ನು ಬಳಸಲಾಗತ್ತೆ ಅಂತ. ಸರ್ಕಾರಿ ಸ್ಟ್ಯಾಂಪ್ ಪೇಪರ್ ನೋಡಿದ್ದೀರಾ ಅಲ್ವಾ? ನೋಟುಗಳನ್ನು ನೋಡ್ತಾನೇ ಇರ್ತೀವಿ ಡೈಲಿ ಅಲ್ವಾ? ಇವುಗಳನ್ನು ಪ್ರಿಂಟ್ ಮಾಡೋದಕ್ಕೆ ಅಗತ್ಯವಿರುವಂತಹ ರೇಯಾನ್ ತಯಾರಿಸೋದಕ್ಕೆ ಯಾವುದನ್ನು ಬಳಸಲಾಗುತ್ತೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ ಹಾಗಾದರೆ ನೋಡಿ, ಶ್ರೇಷ್ಠ ಗುಣಮಟ್ಟದ ಹತ್ತಿ, ಶ್ರೇಷ್ಠ ಗುಣಮಟ್ಟದ ರೇಷ್ಮೆ, ಶ್ರೇಷ್ಠ ಗುಣಮಟ್ಟದ ಪಾಲಿಸ್ಟರ್, ಶ್ರೇಷ್ಠ ಗುಣಮಟ್ಟದ ಸೆಣಬು ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಆಪ್ಷನ್ 1, 2, 3, 4. ಸರಿಯಾಗಿರುವಂತಹ ಉತ್ತರ ಬಂದು ಶ್ರೇಷ್ಠ ಗುಣಮಟ್ಟದ ಹತ್ತಿ ಅನ್ನೋದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ಸೆಲ್ಯುಲೋಸ್ನಿಂದ ತಯಾರಿಸಲ್ಪಡುವಂತಹ ರೇಯಾನ್ ರೇಷ್ಮೆಯಂತಿರುವ ಒಂದು ಕೃತಕ ನಾರು. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಶ್ರೇಷ್ಠ ಗುಣಮಟ್ಟದ ಹತ್ತಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 26ನೇ ಪ್ರಶ್ನೆ ನೋಡಿ. ಸೂಕ್ಷ್ಮದರ್ಶಕವನ್ನ ಮೊದಲು ರೂಪಿಸಿದಂತಹ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಸೂಕ್ಷ್ಮದರ್ಶಕವನ್ನ ಮೊಟ್ಟ ಮೊದಲನ ಬಾರಿಗೆ ರೂಪಿಸಿದಂತಹ ಸೈಂಟಿಸ್ಟ್ ಯಾರು ಅಂತ. ಆಪ್ಷನ್ನ ನೋಡೋದಾದ್ರೆ Robert Hooke, Leeuwenhoek, Mendel, Carolus Linnaeus ಅಂತ ಇದೆ, ಲಿನೇಯಿಸ್ ಅಂತ. ಸೊ ಏನಿರ್ಬೋದು ಹಾಗಾದರೆ ಉತ್ತರ ಇದಕ್ಕೆ ಆಪ್ಷನ್ 1, 2, 3, 4. ಸರಿಯಾದಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 2 ಲೀವನ್ ಹಾಕ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಲೀವನ್ ಹುಕ್ ರವರೇನಿದ್ದಾರೆ 1674ರಲ್ಲಿ ಏನು ಮಾಡ್ತಾರೆ ಅಂದರೆ ಸರಳ ಸೂಕ್ಷ್ಮದರ್ಶಕವನ್ನು ರೂಪಿಸಿ ಬ್ಯಾಕ್ಟೀರಿಯಾ ಆಗಿರ್ಬೋದು ಹಾಗೆ ರಕ್ತದ ಕಣಗಳಂತಹ ಸೂಕ್ಷ್ಮಗಳನ್ನು ಮೊದಲನೇ ಬಾರಿಗೆ ಅವರೇ ವೀಕ್ಷಣೆ ಮಾಡ್ತಾರೆ, ಜಗತ್ತಿಗೆ ತಿಳಿಸ್ತಾರೆ. ಸೊ ಹಾಗಾಗಿ ಆಪ್ಷನ್ 2 ಲೀವನ್ ಹಾಕ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ.
27ನೇ ಪ್ರಶ್ನೆ, ಸಸ್ಯದ ಬೆಳವಣಿಗೆಯನ್ನು ಅಳೆಯುವಂತಹ ಉಪಕರಣ ಯಾವುದು ಅಂತ ಕೇಳಿದ್ದಾರೆ. ಸಸ್ಯಗಳು ಬೆಳವಣಿಗೆ ಆಗ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಅದನ್ನು ಅಳೆಯೋದಕ್ಕೆ ಬಳಸ್ತಕ್ಕಂತಹ ಒಂದು ಮಾಪಕ ಅಥವಾ ಉಪಕರಣ ಯಾವುದು ಅಂತ. ಸೊ ಆಪ್ಷನ್ 1, 2, 3, 4 ಸರಿಯಾಗಿರುವಂತಹ ಉತ್ತರ ಏನಪ್ಪ ಹಾಗಾದರೆ ಆಪ್ಷನ್ 4 ಕ್ರೆಸ್ಕೋಗ್ರಾಫ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಕ್ರೆಸ್ಕೋಗ್ರಾಫ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಈ ಒಂದು ಕ್ರೆಸ್ಕೋಗ್ರಾಫನ್ನು ಭಾರತದ ಸಸ್ಯವಿಜ್ಞಾನಿಯಾದಂತಹ ಜಗದೀಶ್ ಚಂದ್ರ ಬೋಸ್ ರವರು 20ನೇ ಶತಮಾನದ ಆರಂಭದಲ್ಲಿ ಕಂಡುಹಿಡಿತಾರೆ. ಸೊ ಸಂಶೋಧನೆಯಲ್ಲಿ ಕೂಡ ತೊಡಗ್ತಾರೆ. ಸೊ ಹಾಗಾಗಿ ಸಸ್ಯದ ಬೆಳವಣಿಗೆಯನ್ನು ಅಳಿತಕ್ಕಂತಹ ಒಂದು ಉಪಕರಣ ಅಂತ ಬಂದಾಗ ಆಪ್ಷನ್ 4 ಕ್ರೆಸ್ಕೋಗ್ರಾಫ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ 28ನೇ ಪ್ರಶ್ನೆ, ಎರೆಹುಳು ಡ್ಯಾಶ್ ಮೂಲಕ ಉಸಿರಾಡುತ್ತದೆ. ಎರೆಹುಳುಗಳು ಯಾವುದ್ರ ಮುಖಾಂತರ ಉಸಿರಾಡುತ್ತೆ ಅಂತ. ಆಪ್ಷನ್ 1 ಕಿವಿರುಗಳು, ಆಪ್ಷನ್ 2 ಶ್ವಾಸಕೋಶಗಳು, ಆಪ್ಷನ್ 3 ಚರ್ಮ, ಆಪ್ಷನ್ 4 ಬಾಯಿ ಕುಹರ ಅಂತ ಇದೆ. ಸೊ ಎರೆಹುಳುಗಳು ಯಾವುದ್ರ ಮುಖಾಂತರ ಉಸಿರಾಡುತ್ತೆ ಹಾಗಾದರೆ? ಎಸ್, ಆಪ್ಷನ್ 3 ಚರ್ಮ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಎರೆಹುಳುಗಳೇನು ಮಾಡುತ್ತೆ, ಚರ್ಮದ ಮುಖಾಂತರ ನೇರವಾಗಿ ಆಕ್ಸಿಜನನ್ನು ತಗೊಂಡು ಚರ್ಮದ ಮುಖಾಂತರವೇ ಕಾರ್ಬನ್ ಡೈಆಕ್ಸೈಡ್ನ ಏನು ಮಾಡುತ್ತೆ, ಹೊರಗಡೆ ಬಿಡುತ್ತೆ. ಸೊ ಈ ಒಂದು ಪ್ರಕ್ರಿಯೆ ವಿಸರಣ ಅಥವಾ ಡಿಫ್ಯೂಸನ್, ಕನ್ನಡ ಇಂಗ್ಲೀಷ್ನಲ್ಲಿ ಡಿಫ್ಯೂಸನ್ ಅಂತ ಹೇಳ್ತೀವಿ, ಇದರ ಮುಖಾಂತರ ನಡೆಯುವಂಥದ್ದು. ಸೊ ಹಾಗಾಗಿ ಎರೆಹುಳುಗಳು ಚರ್ಮದ ಮುಖಾಂತರ ಉಸಿರಾಟವನ್ನು ಮಾಡುತ್ತೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಕಿವಿರುಗಳು ಗೊತ್ತೇ ಇದೆ, ಏನು ಕಿವಿರುಗಳು, ಸಾರಿ ಮೀನುಗಳು ಕಿವಿರುಗಳ ಮುಖಾಂತರ ಉಸಿರಾಡೋ ಅಂಥದ್ದು ಅಂತ. ಸೊ ನೆಕ್ಸ್ಟು ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ, 29ನೇ ಪ್ರಶ್ನೆ, ನವೀಕರಿಸಲಾಗದ ಸಂಪನ್ಮೂಲ ಯಾವ್ಯಾವುದು ಹಾಗಾದರೆ? ನೋಡಿ, ಕಲ್ಲಿದ್ದಲು, ಗಾಳಿ, ನೀರು, ಮಣ್ಣು, 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಯಾವ್ದಿರ್ಬೋದು ಹಾಗಾದರೆ ನವೀಕರಿಸಲಾಗದೇ ಇರುವಂತಹ ಒಂದು ಸಂಪನ್ಮೂಲ ಅಂತ ಹೇಳಿದ್ರೆ? ಎಸ್, ಆಪ್ಷನ್ 1 ಕಲ್ಲಿದ್ದಲು ನವೀಕರಿಸಲಾಗದೇ ಇರುವಂತಹ ಒಂದು ಸಂಪನ್ಮೂಲ. ಸೊ ಮತ್ತೆ ಉತ್ಪಾದಿಸಲಾಗದೇ ಇರುವಂತಹ ಒಂದು ಸ್ವಾಭಾವಿಕ ಸಂಪನ್ಮೂಲಗಳು ನವೀಕರಿಸಲಾಗದೇ ಇರುವಂತಹ ಒಂದು ಸಂಪನ್ಮೂಲಗಳಾಗಿರ್ತವೆ ಅಂತಕ್ಕಂಥದ್ದು. ಆಯಿತಾ? ಇನ್ನು ಮುಂದೆ 30ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ನೋಡಿ ಇಲ್ಲಿ, ಭಾರತದಲ್ಲಿ ಡ್ಯಾಶ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿವೆ. ಎಷ್ಟು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿವೆ? ಹೌದು, ನಮ್ಮ ಭಾರತದಲ್ಲಿ ಆಪ್ಷನ್ 1 14, ಆಪ್ಷನ್ 2 11, ಆಪ್ಷನ್ 3 15, ಆಪ್ಷನ್ 4 17 ಅಂತ ಇದೆ. ಸೊ ಉತ್ತರ ಏನು ಹಾಗಾದರೆ? ಆಪ್ಷನ್ 4 17 ಅಂತಾರಾಷ್ಟ್ರೀಯ ವಿಮಾನಗಳು ಇರೋ ಅಂಥದ್ದು. ಸೊ ಕನ್ಫ್ಯೂಸ್ ಮಾಡ್ಕೋಬಿಡಿ, ಎರಡಕ್ಕೂ ಹಾಕ್ಬಿಟ್ಟೆ ನಾನು. ಆಪ್ಷನ್ 4 17 ಅಂತಾರಾಷ್ಟ್ರೀಯ ವಿಮಾನಗಳು ಇರೋ ಅಂಥದ್ದು. ಯಾವುದಪ್ಪ ಹಾಗಾದರೆ 17 ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತಂದರೆ, ನಾನು 1 ಬೈ 1 ಹೇಳ್ತಾ ಹೋಗ್ತೇನೆ, ನೀವು ಪಾಯಿಂಟ್ ಔಟ್ ಮಾಡ್ಕೊತಾ ಹೋಗಿ. ಮೊದಲನೇದಾಗಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇದು ಇರುವಂಥದ್ದು ನವದೆಹಲಿಯಲ್ಲಿ. ಹಾಗೆಯೇ ಎರಡನೇದು ಛತ್ರಪತಿ ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇದು ಇರುವಂಥದ್ದು ಮುಂಬೈನಲ್ಲಿ. ಮೂರನೇದಾಗಿ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇದಿರೋದು ಹೈದರಾಬಾದ್. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಾಲ್ಕನೇದು. ಹಾಗೆಯೇ ಐದನೇದು ಅಣ್ಣಾದುರೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಚೆನ್ನೈ. ಆರನೇದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೋಲ್ಕತ್ತಾ. ಏಳನೇದು ಕೊಚ್ಚಿನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೇರಳ. ಹಾಗೆ 8 ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಹಮದಾಬಾದ್. ಒಂಬತ್ತನೇದು ಗೋವಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪಣಜಿ. 10 ತಿರುವನಂತಪುರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೇರಳ.
11 ಜೈಪುರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಾಜಸ್ಥಾನ್. 12 ಶೇಖ್ ಉಲ್ ಆಲಂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಶ್ರೀನಗರ. 13 ಶ್ರೀ ಗುರು ರಾಮದಾಸ್ ಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಮೃತಸರ್. 14 ಲೋಕಪ್ರಿಯ ಗೋಪಿನಾಥ ಬಾರ್ಡೋಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಗುವಾಹತಿ ಅಸ್ಸಾಂ. 15 ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಾಗ್ಪುರ್ ಮಹಾರಾಷ್ಟ್ರ. 16 ಕ್ಯಾಲಿಕಟ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೇರಳ. 17 ವೀರ ಸಾವರ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪೋರ್ಟ್ ಬ್ಲೇರ್ ಅಂಡಮಾನ್ ಮತ್ತು ನಿಕೋಬಾರ್. ಸೊ ಇಷ್ಟು 17 ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಇರುವಂಥದ್ದು. ಸೊ ಕೇಳ್ತಾರೆ, ಇದು ಕೂಡ ಪರೀಕ್ಷೆಯಲ್ಲಿ ಕೇಳೇ ಕೇಳ್ತಾರೆ. ತುಂಬ ಪ್ರಶ್ನೆ ಪತ್ರಿಕೆಗಳನ್ನ ನೀವು ಸಾಲ್ವ್ ಮಾಡಿದಂತಹ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಳಿದ್ದಾರೆ. ಹೇಗೆ ಯಾವ ರೀತಿ ಕೇಳಿರ್ತಾರೆ ಅಂತಂದರೆ ಮ್ಯಾಚ್ the following ಕೂಡ ಕೇಳಿರ್ತಾರೆ. ಒಂದು ಕಡೆ ವಿಮಾನ ನಿಲ್ದಾಣ ಕೇಳಿದ್ದಾರೆ, ಮತ್ತು ಅದು ಎಲ್ಲಿ ಲೊಕೇಟ್ ಆಗಿದೆ, ಒಂದು ವಿಮಾನ ನಿಲ್ದಾಣಗಳು ಎಲ್ಲಿ ಲೊಕೇಟ್ ಆಗಿದೆ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಸೊ ಹಾಗಾಗಿ ಇದನ್ನು ಕೂಡ ನೀವು ನೋಟ್ ಔಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ನೀವು ತಿಳ್ಕೊಂಡ್ರಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.